ಅಧಿಕಾರದೊಂದಿಗೆ ನೆಹೆಮೀಯನ ರಾಜ ಆಯೋಗ. ನೆಹೆಮೀಯ ಎರಡು ಒಂಬತ್ತು. ಅರಸನು ಅವುಗಳನ್ನು ನನಗೆ ಕೊಟ್ಟದ್ದಲ್ಲದೆ ನನ್ನನ್ನು ಸಾಗಗಳಿಸುವುದಕ್ಕೋಸ್ಕರ ಸೇನಾಧಿಪತಿಗಳನ್ನು ರಾಹುತರನ್ನು ಕಳಿಸಿದನು. ಹೀಗೆ ನಾನು ಹೊಳೆಯಾಚೆಯ ದೇಶಾಧಿಪತಿಗಳ ಬಳಿಗೆ ಬಂದು ಅರಸನ ಪತ್ರಗಳನ್ನು ಅವರಿಗೆ ಕೊಟ್ಟೆನು. ಪಟ್ಟಣದ ಪೌಳಿಗೋಡೆಗಳನ್ನು ಪುನರ್ನಿರ್ಮಿಸುವ ತನ್ನ ಕಾರ್ಯಾಚರಣೆಗೆ ಸಹಾಯ ಮಾಡಲು ಅರಸನಾದ ಅರ್ತಷಸ್ತನಿಂದ ರಾಜಪತ್ರಗಳು ಮತ್ತು ಮಿಲಿಟರಿ ಬೆಂಗಾವಲು ಪಡೆದ ಪರ್ಷಿಯನ್ ನ್ಯಾಯಾಲಯದಿಂದ ಪ್ರಯಾಣಿಸಿದ ನಂತರ ನೆಹೆಮೀಯನು ಯೆರೂಸಲೇಮಿಗೆ ಆಗಮಿಸುತ್ತಾನೆ. ಅವನು ಈ ಪತ್ರಗಳನ್ನು ಯೂಫ್ರಟಿಸ್ ನದಿಯ ಪಶ್ಚಿಮದಲ್ಲಿರುವ ದೇಶಾಧಿಪತಿಗಳಿಗೆ ಪ್ರಸ್ತುತಪಡಿಸಿದನು. ಹೀಗಾಗಿ ನೆಹೆಮೀಯನ ಸಾಹಸಕ್ಕೆ ರಾಜನ ಬೆಂಬಲದ ಬಗ್ಗೆ ಅವರಿಗೆ ತಿಳಿಯಿತು. ನೆಹೆಮೀಯನ ಉದ್ದೇಶ. ತಿಂಗಳುಗಳ ಪ್ರಾರ್ಥನೆ ಮತ್ತು ಉಪವಾಸದ ನಂತರ ಅರಸನಾದ ಅರ್ತಷಸ್ತನು ಯೆರೂಸಲೇಮಿಗೆ ಪ್ರಯಾಣಿಸಲು ಮತ್ತು ಅದರ ಪಟ್ಟಣದ ಪೌಳಿಗೋಡೆಗಳನ್ನು ಪುನರ್ನಿರ್ಮಿಸಲು ಅವನಿಗೆ ಅನುಮತಿ ಮತ್ತು ಸಂಪನ್ಮೂಲಗಳನ್ನು ನೀಡಿದಾಗ ನೆಹೆಮೀಯನ ಪ್ರಾರ್ಥನೆಗೆ ಉತ್ತರ ದೊರೆಯಿತು. ರಾಜಮನೆತನದ ಭರವಸೆ. ರಾಜನು ನೆಹೆಮೀಯನು ಅರೆಸ್ ಯೆರೂಸಲೇಮಿಗೆ ಪ್ರಯಾಣಿಸುವಾಗ ಅಧಿಕಾರಿಗಳು ಮತ್ತು ಅಶ್ವಸೈನ್ಯವನ್ನು ಒಳಗೊಂಡಂತೆ ಮಿಲಿಟರಿ ರಕ್ಷಣೆಯನ್ನು ಒದಗಿಸಿದನು. ಯೆರೂಸಲೇಮಿಗೆ ಆಗಮನ. ಈ ಭಾಗವು ಯೆರೂಸಲೇಮಿಗೆ ನೆಹೆಮೀಯನ ಆಗಮವನ್ನು ಆಗಮನವನ್ನು ಮತ್ತು ಪ್ರಾದೇಶಿಕ ಅಧಿಕಾರಿಗಳ ಸಹಕಾರ ಮತ್ತು ಜಾಗೃತಿಯನ್ನು ಪಡೆಯಲು ಯೂಫ್ರಟಿಸ್ ನದಿಯ ಆಚೆಗಿನ ರಾಜ್ಯಪಾಲರಾದ ಅವರ ಆರಂಭಿಕ ಕ್ರಮಗಳನ್ನು ಗುರುತಿಸುತ್ತದೆ. ರಾಜನ ಪತ್ರಗಳನ್ನು ಪ್ರಸ್ತುತಪಡಿಸುವುದು. ನೆಹೆಮೀಯ ಅರಸನಾದ ಅರ್ತಷಸ್ತನಿಂದ ಬಂದ ಪತ್ರಗಳನ್ನು ಸ್ಥಳೀಯ ರಾಜ್ಯಪಾಲರಿಗೆ ತೋರಿಸಿದನು. ತನ್ನ ರಾಜಮನೆತನದ ಅಧಿಕಾರವನ್ನು ಪ್ರದರ್ಶಿಸಿದನು. ಮಿಲಿಟರಿ ಬೆಂಗಾವಲು. ನೆಹೆಮೀಯನ ಜೊತೆ ರಾಜನ ಸೇನಾಧಿಪತಿಗಳು ಮತ್ತು ರಾಹುತರ ಉಪಸ್ಥಿತಿಯು ಅವನ ಅಧಿಕಾರವನ್ನು ಸೂಚಿಸಿತು ಮತ್ತು ರಕ್ಷಣೆಯನ್ನು ಒದಗಿಸಿತು. ಅವನು ತನ್ನ ಕಾರ್ಯವನ್ನು ಪ್ರಾರಂಭಿಸಿದಾಗ ಸಂಭಾವ್ಯ ವಿರೋಧವನ್ನು ತಡೆಯಿತು. ಸವಾಲುಗಳನ್ನು ಎದುರಿಸುವುದು. ಈ ವಾಕ್ಯವು ನೆಹೆಮೀಯನ ಅಗತ್ಯ ಬೆಂಬಲವನ್ನು ಪಡೆಯುವ ಮತ್ತು ಅಡೆತಡೆಗಳನ್ನು ನಿವಾರಿಸಲು ಮತ್ತು ತನ್ನ ಗುರಿಯತ್ತ ಜನರನ್ನು ಒಟ್ಟುಗೂಡಿಸಲು ರಾಜಮನೆತನದ ಶಕ್ತಿಯನ್ನು ಬಳಸಿಕೊಳ್ಳುವ ಸಾಮರ್ಥ್ಯವನ್ನು ತೋರಿಸುತ್ತದೆ. ಹೆಚ್ಚಿನ ಒಳನೋಟಗಳು. ನಾನು ಹೊಳೆಯಾಚೆಯ ದೇಶಾಧಿಪತಿಗಳ ಬಳಿಗೆ ಬಂದು ಟ್ರಾನ್ಸ್ ಯೂಫ್ರಟಿಸ್ ಪ್ರದೇಶ ಎಂದು ಕರೆಯಲ್ಪಡುವ ಯೂಫ್ರಟಿಸ್ನ ಪಶ್ಚಿಮಕ್ಕೆ ದೇಶಾಧಿಪತಿಗಳ ಬಳಿಗೆ ನೆಹೆಮೀಯನ ಪ್ರಯಾಣವು ಭಾರತದಿಂದ ಇಥಿಯೋಪಿಯಾದವರೆಗೆ ವಿಸ್ತರಿಸಿದ ಪರ್ಷಿಯನ್ ಸಾಮ್ರಾಜ್ಯದ ವಿಶಾಲತೆಯನ್ನು ಎತ್ತಿ ತೋರಿಸುತ್ತದೆ. ಈ ಪ್ರದೇಶವು ಸಿರಿಯಾ, ಫಿನಿಷಿಯಾ ಮತ್ತು ಆಧುನಿಕ ಇಸ್ರಾಯೇಲ್ ಮತ್ತು ಯೋರ್ದಾನ್ನ ಕೆಲವು ಭಾಗಗಳನ್ನು ಒಳಗೊಂಡಿತ್ತು. ದೇಶಾಧಿಪತಿಗಳು ಕ್ರಮವನ್ನು ಕಾಪಾಡಿಕೊಳ್ಳಲು ಮತ್ತು ತೆರಿಗೆಗಳನ್ನು ಸಂಗ್ರಹಿಸಲು ಪರ್ಷಿಯನ್ ರಾಜನಿಂದ ನೇಮಿಸಲ್ಪಟ್ಟ ಪ್ರಾದೇಶಿಕ ನಾಯಕರಾಗಿದ್ದರು. ನೆಹೆಮೀಯ ಅವರ ಭೇಟಿಯು ರಾಜ್ಯದ ಸಾಮ್ರಾಜ್ಯದ ಆಡಳಿತ ರಚನೆ ಮತ್ತು ಯೆರೂಸಲೇಮಿನ ಗೋಡೆಗಳನ್ನು ಪುನರ್ನಿರ್ಮಿಸುವ ಅವನ ಉದ್ದೇಶಕ್ಕೆ ಸ್ಥಳೀಯ ಬೆಂಬಲವನ್ನು ಪಡೆದುಕೊಳ್ಳುವ ಪ್ರಾಮುಖ್ಯತೆಯನ್ನು ಒತ್ತಿಹೇಳುತ್ತದೆ. ಈ ಪ್ರಯಾಣವು ಯೆಶಾಯ ನಲವತ್ನಾಲ್ಕು ಇಪ್ಪತ್ತೆಂಟು ಇಪ್ಪತ್ತೆಂಟರಂತಹ ಭವಿಷ್ಯವಾಣಿಗಳಲ್ಲಿ ಕಂಡುಬರುವಂತೆ ತನ್ನ ಜನರನ್ನು ಪುನಃಸ್ಥಾಪಿಸುವ ದೇವರ ವಾಗ್ದಾನದ ನೆರವೇರಿಕೆಯನ್ನು ಪ್ರತಿಬಿಂಬಿಸುತ್ತದೆ. ಅಲ್ಲಿ ದೇವರು ಯೆರೂಸಲೇಮನ್ನು ಪುನರ್ನಿರ್ಮಿಸಲು ನಾಯಕರನ್ನು ಬಳಸುವ ಬಗ್ಗೆ ಮಾತಾಡುತ್ತಾನೆ.
ಅರಸನ ಪತ್ರಗಳನ್ನು ಅವರಿಗೆ ಕೊಟ್ಟೆನು. ಅರಸನ ಪತ್ರಗಳು ನೆಹೆಮೀಯನಿಗೆ ಅಧಿಕಾರ ಮತ್ತು ಪ್ರದೇಶಗಳ ಮೂಲಕ ಸುರಕ್ಷಿತ ಮಾರ್ಗವನ್ನು ನೀಡುವ ಅಧಿಕೃತ ದಾಖಲೆಗಳಾಗಿದ್ದವು. ಆ ಪತ್ರಗಳು ಅವನ ಉದ್ದೇಶವನ್ನು ಕಾನೂನುಬದ್ಧಗೊಳಿಸಲು ಮತ್ತು ಸ್ಥಳೀಯ ರಾಜ್ಯಪಾಲರಿಂದ, ದೇಶಾಧಿಪತಿಗಳಿಂದ ಸಹಕಾರವನ್ನು ಖಚಿತಪಡಿಸಿಕೊಳ್ಳಲು ನಿರ್ಣಾಯಕವಾಗಿದ್ದವು. ಎಸ್ತೇರ್ ಪುಸ್ತಕದಲ್ಲಿ ಕಂಡುಬರುವಂತೆ ಲಿಖಿತ ತೀರ್ಪುಗಳ ಬಳಕೆಯು ಪರ್ಷಿಯನ್ ಸಾಮ್ರಾಜ್ಯದಲ್ಲಿ ಸಾಮಾನ್ಯ ಅಭ್ಯಾಸವಾಗಿತ್ತು. ಅಲ್ಲಿ ರಾಜನ ಆಜ್ಞೆಗಳನ್ನು ತಿಳಿಸಲು ರಾಜಮನೆತನದ ಶಾಸನಗಳನ್ನು ಬಳಸಲಾಗುತ್ತಿತ್ತು. ನೆಹೆಮೀಯ ಈ ಪತ್ರಗಳ ಮೇಲೆ ಅವಲಂಬಿತನಾಗಿರುವುದು ದೇವರ ಕೆಲಸವನ್ನು ಸಾಧಿಸುವಲ್ಲಿ ಕಾನೂನು ಮತ್ತು ರಾಜಕೀಯ ಬೆಂಬಲದ ಮಹತ್ವವನ್ನು ಪ್ರದರ್ಶಿಸುತ್ತದೆ. ದೈವಿಕ ಉದ್ದೇಶಗಳಿಗೆ ಹೆಚ್ಚಾಗಿ ಮಾನವ ಸಹಕಾರ ಮತ್ತು ಸಂಪನ್ಮೂಲಗಳು ಬೇಕಾಗುತ್ತವೆ ಎಂಬ ತತ್ವವನ್ನು ಪ್ರತಿಬಿಂಬಿಸುತ್ತದೆ. ಅರಸನು ಅವುಗಳನ್ನು ನನಗೆ ಕೊಟ್ಟದ್ದಲ್ಲದೆ ನನ್ನನ್ನು ಸಾಗಕಳಿಸುವುದಕ್ಕೋಸ್ಕರ ಸೇನಾಧಿಪತಿಗಳನ್ನು ರಾಹುತರನ್ನು ಕಳುಹಿಸಿದನು. ಸೇನಾಧಿಪತಿಗಳು ಮತ್ತು ರಾಹುತರ ಉಪಸ್ಥಿತಿಯು ನೆಹೆಮೀಯನ ಕಾರ್ಯಾಚರಣೆಗೆ ರಾಜನ ಬಲವಾದ ಬೆಂಬಲವನ್ನು ಸೂಚಿಸುತ್ತದೆ. ಈ ಮಿಲಿಟರಿ ಬೆಂಗಾವಲು ರಕ್ಷಣೆಯನ್ನು ಒದಗಿಸುವುದಲ್ಲದೆ ನೆಹೆಮೀಯನ ಕಾರ್ಯದ ಪ್ರಾಮುಖ್ಯತೆ ಮತ್ತು ಅಧಿಕೃತ ಸ್ವರೂಪವನ್ನು ಸಹ ಸೂಚಿಸುತ್ತದೆ. ಪ್ರಾಚೀನ ಮಧ್ಯಪ್ರಾಚ್ಯದಲ್ಲಿ ಅಂತಹ ಬೆಂಗಾವಲುಗಳು ರಾಜಮನೆತನದ ದಯೆ ಮತ್ತು ಅಧಿಕಾರದ ಸಂಕೇತವಾಗಿದ್ದವು. ನೆಹೆಮೀಯನ ಪ್ರಯಾಣವನ್ನು ಗೌರವಿಸಲಾಗಿಸುತ್ತದೆ ಮತ್ತು ಅಡೆತಡೆಯಿಲ್ಲದೆ ಖಚಿತಪಡಿಸುತ್ತದೆ. ಈ ನಿಬಂಧನೆಯನ್ನು ಕ್ರಿಸ್ತನ ಮಾದರಿಯಾಗಿ ಕಾಣಬಹುದು. ಅಲ್ಲಿ ದೈವಿಕ ರಕ್ಷಣೆ ಮತ್ತು ಅಧಿಕಾರವು ದೇವರ ಕಾರ್ಯಾಚರಣೆಗೆ ಕಳುಹಿಸಲ್ಪಟ್ಟವರೊಂದಿಗೆ ಇರುತ್ತದೆ. ಕೀರ್ತನೆ ತೊಂಬತ್ತೊಂದು ಹನ್ನೊಂದರಲ್ಲಿ ಕಂಡುಬರುವಂತೆ ದೇವರು ತನ್ನ ಜನರಿಗೆ ಭರವಸೆ ನೀಡುವ ರಕ್ಷಣೆಗೆ ಇದು ಸಮಾನಾಂತರವಾಗಿದೆ. ಅಲ್ಲಿ ಅವನು ತನ್ನ ದೂತರಿಗೆ ತನ್ನ ನಂಬಿಗಸ್ತರನ್ನು ಕಾಪಾಡಲು ಆಜ್ಞಾಪಿಸುತ್ತಾನೆ. ಜಾತ್ಯತೀತ ವ್ಯವಹಾರಗಳಲ್ಲಿ ದೇವರ ಸಾರ್ವಭೌಮತ್ವ. ನೆಹೆಮೀಯನ ಗುರಿ ರಾಜಕೀಯ ಶಕ್ತಿಗಳ ಮೇಲೆ ದೇವರ ನಿಯಂತ್ರಣಕ್ಕೆ ಸಾಕ್ಷಿಯಾಗಿದೆ. ದೇವರು ತನ್ನ ಯೋಜನೆಗಳನ್ನು ಪೂರೈಸಲು ನಂಬಿಕೆಯಿಲ್ಲದ ಅಧಿಕಾರಿಗಳನ್ನು ಸಹ ಬಳಸಬಹುದು ಎಂದು ವಿಶ್ವಾಸಿಗಳು ನಂಬಬಹುದು. ತಯಾರಿ ಮತ್ತು ಯೋಜನೆಯ ಮಹತ್ವ. ರಾಜನಿಂದ ಪತ್ರಗಳನ್ನು ಪಡೆಯುವುದು ಸೇರಿದಂತೆ ನೆಹೆಮೀಯನ ಎಚ್ಚರಿಕೆಯ ಯೋಜನೆಯು ದೇವರ ಕೆಲಸವನ್ನು ಮುಂದುವರಿಸುವಲ್ಲಿ ಸಿದ್ಧತೆಯ ಮೌಲ್ಯವನ್ನು ಪ್ರದರ್ಶಿಸುತ್ತದೆ. ಧೈರ್ಯ ಮತ್ತು ಕ್ರಿಯೆಯಲ್ಲಿ ನಂಬಿಕೆ. ನೆಹೆಮೀಯನ ಪ್ರಯಾಣಕ್ಕೆ ಧೈರ್ಯ ಮತ್ತು ನಂಬಿಕೆಯ ಅಗತ್ಯವಿತ್ತು, ಯಾಕಂದರೆ ಅವನು ಸಂಭಾವ್ಯ ವಿರೋಧದೊಂದಿಗೆ ಮಹತ್ವದ ಕಾರ್ಯವನ್ನು ಕೈಗೊಳ್ಳುತ್ತಿದ್ದಾನೆಂದು ತಿಳಿದಿದ್ದನು. ದೇವರು ಅವರನ್ನು ಅವನನ್ನು ಕ್ರಿಯೆಗೆ ಕರೆದಾಗ ನಂಬಿಕೆಯಿಂದ ಹೊರಬರಲು ವಿಶ್ವಾಸಿಗಳನ್ನು ಪ್ರೋತ್ಸಾಹಿಸಲಾಗುತ್ತದೆ. ಬೆಂಬಲ ಮತ್ತು ಸಂಪನ್ಮೂಲಗಳ ಪಾತ್ರ. ಸೇನಾಧಿಪತಿಗಳು ಮತ್ತು ರಾವುತರ ನಿಬಂಧನೆಯು ದೇವರಿಗೆ ಮಹತ್ವದ ಕಾರ್ಯಗಳನ್ನು ಕೈಗೊಳ್ಳುವ ಬೆಂಬಲ ಮತ್ತು ಸಂಪನ್ಮೂಲಗಳನ್ನು ಹೊಂದುವ ಪ್ರಾಮುಖ್ಯತೆಯನ್ನು ಒತ್ತಿ ಹೇಳುತ್ತದೆ. ಅಧಿಕಾರಕ್ಕೆ ಗೌರವ. ರಾಜ ಮತ್ತು ದೇಶಾಧಿಪತಿಗಳ ಕಡೆಗೆ ನೆಹೆಮೀಯನ ಗೌರವಯುತ ವಿಧಾನವು ಕ್ರೈಸ್ತ ಅಧಿಕಾರಿಗಳೊಂದಿಗೆ ಹೇಗೆ ಸಂವಹನ ನಡೆಸಬೇಕು, ದೇವರ ಉದ್ದೇಶಕ್ಕೆ ಬದ್ಧತೆಯೊಂದಿಗೆ ಗೌರವವನ್ನು ಸಮತೋಲನಗೊಳಿಸಬೇಕು ಎಂಬುದಕ್ಕೆ ಒಂದು ಮಾದರಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಪಿತೂರಿಯನ್ನು ಎದುರಿಸುವುದು. ನೆಹೆಮೀಯ ಎರಡು ಹತ್ತು. ಇಸ್ರಾಯೇಲ್ಯರ ಹಿತಚಿಂತಕನೊಬ್ಬನು ಬಂದನೆಂದು ಬಂದನೆಂಬ ವರ್ತಮಾನವು ಹೋರೋನಿನ ಸನ್ಬಲ್ಲಟನಿಗೂ ಅಮ್ಮೋನ್ ದೇಶದವನಾದ ಟೋಬಿಯ ಎಂಬ ದಾಸನಿಗೂ ಮುಟ್ಟಿದಾಗ ಅವರು ಬಹಳವಾಗಿ ಹೊಟ್ಟೆ ಕಿಚ್ಚುಪಟ್ಟರು. ಆಮೇನ್. ಕರ್ತನ ಕೃಪೆ ನಿಮ್ಮೆಲ್ಲರೊಂದಿಗಿರಲಿ.